ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರಾಷ್ಟ್ರದಲ್ಲಿ ಜಾರಿಗೆ ತಂದ ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ರದ್ದುಗೊಳಿಸಿದೆ. ಹೀಗಾಗಿ ರಾಜ್ಯ ಸರ್ಕಾರ ಮೇಕಾಲೆ ಶಿಕ್ಷಣ ಪದ್ಧತಿಗೆ ಜೋತು ಬಿದ್ದಿದೆ ಎಂದು ಮಾಜಿ ಸಿಎಂ ಬಸವರಾಜ ಬೋಮ್ಮಾಯಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಬೀದರ್ ನಗರದ ಸಿದ್ದಾರೂಢ ಆಯುರ್ವೇದಿಕ ಮೆಡಿಕಲ್ ಕಾಲೇಜಿನಲ್ಲಿ ಆಯೋಜನೆ ಮಾಡಲಾದ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಅಮರನಾಥ ಪಾಟೀಲ್ ಪರ ಪ್ರಚಾರ ಸಭೆಯಲ್ಲಿ ಮಾತನಾಡಿ, 2016ರಿಂದ 17ರಲ್ಲಿ ಮಾನ್ಯ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯ ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ರಾಜ್ಯದಲ್ಲಿ ಜಾರಿಗೆ ತರುವುದಕ್ಕೆ ಆಡಳಿತಾತ್ಮಕ ಅನುಮೋದನೆ ನೀಡಿದರು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಈಗ ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ಬಲವಾಗಿ ವಿರೋಧಿಸುತ್ತಿದ್ದಾರೆ. ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ರಾಜ್ಯದಲ್ಲಿ ರದ್ದುಗೊಳಿಸಿರುವ ರಾಜ್ಯ ಸರ್ಕಾರ ರಾಜ್ಯ ಶಿಕ್ಷಣ ನೀತಿ ಕೂಡ ಕ್ರಮಬದ್ಧ ಅನುಷ್ಠಾನಕ್ಕೆ ತಂದಿಲ್ಲ ಎಂದರು. ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳಿಗೆ 30% ಗ್ರೇಸ್ ಮಾರ್ಕ್ಸ್ ನೀಡುತ್ತಿರುವುದರಿಂದ ವಿದ್ಯಾರ್ಥಿಗಳಿಗೆ ಉತ್ತೀರ್ಣರಾಗುವುದು ಬಹಳ ಸುಲಭವಾಗಿದೆ. ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಕೇವಲ 5%ರಷ್ಟು ಅಂಕಗಳನ್ನು ಪಡೆದರೂ ಕೂಡ ಇದಕ್ಕೆ 30% ಗ್ರೇಸ್ ಮಾರ್ಕ್ಸ್ ಜೋಡಣೆಯಾಗಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗುತ್ತಿದ್ದಾರೆ. ಇದರಿಂದಾಗಿ ಶಿಕ್ಷಣದ ಗುಣಮಟ್ಟ ಕುಸಿದಿದೆ. ರಾಜ್ಯ ಸರ್ಕಾರವನ್ನ ಗ್ರೇಸ್ ಮಾರ್ಕ್ಸ್ ಸರ್ಕಾರ ಎಂದು ಲೇವಡಿ ಮಾಡಿದ್ದಲ್ಲದೆ ರಾಜ್ಯದಲ್ಲಿನ ಸರ್ಕಾರಿ ಶಾಲೆಗಳ ಒಟ್ಟು 27,000 ಕೊಠಡಿಗಳ ದುರಸ್ತಿಗಾಗಿ ನಾನು ಮುಖ್ಯಮಂತ್ರಿಯಾಗಿದ್ದಾಗ ವಿವೇಕ ಯೋಜನೆಯಡಿ ಜಾರಿಗೆ ತಂದು 7,000ಕ್ಕೂ ಹೆಚ್ಚು ಶಾಲಾ ಕೊಠಡಿ ರಿಪೇರಿ ಮಾಡಿಸಿದ್ದೇವೆ ಎಂದರು. ಸದನದಲ್ಲಿ ಶಿಕ್ಷಣದ ವಿಷಯ ಪ್ರಸ್ತಾಪಿಸಲು ಬಿಜೆಪಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಪರ ಮೊದಲ ಪ್ರಾಶಸ್ತ್ಯ ಮತ ನೀಡಿ ಗೆಲ್ಲಿಸುವಂತೆ ಮತದಾರರಲ್ಲಿ ಮನವಿ ಮಾಡಿದ ಅವರು, ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಲಿದ್ದಾರೆ ಎಂಬ ವಿಶ್ವಾಸ ಕೂಡ ವ್ಯಕ್ತಪಡಿಸಿದರು. ಕಲಬುರಗಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್, ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್, ಎಂಎಲ್ಸಿ ರಘುನಾಥರಾವ್ ಮಲ್ಕಾಪುರೆ, ಪಕ್ಷದ ಜಿಲ್ಲಾಧ್ಯಕ್ಷ ಸೋಮನಾಥ ಪಾಟೀಲ್, ವಿಭಾಗೀಯ ಪ್ರಮುಖರಾದ ಈಶ್ವರ್ ಸಿಂಗ್ ಠಾಕೂರ್, ಮಾಜಿ ಶಾಸಕ ಎಂಜಿ ಮೂಳೆ, ಬೋಡಾ ಮಾಜಿ ಅಧ್ಯಕ್ಷ ಬಾಬುವಾಲಿ, ಬಿಜೆಪಿ ನಗರ ಅಧ್ಯಕ್ಷ ಶಶಿಧರ್ ಹೊಸಳ್ಳಿ ಸೇರಿದಂತೆ ಇನ್ನಿತರರು ಇದ್ದರು.
ಇದು ಯಾರು ಪದವೀಧರಿದ್ದಾರೆ, ಶಿಕ್ಷಣವನ್ನು ಪಡ್ಕೊಂಡವರಿದ್ದಾರೆ, ಅವರ ಪ್ರತಿನಿಧಿತ್ವ. ನಿಮ್ಮ ಆಯ್ಕೆ ಬಹಳ ಪ್ರಾಮುಖ್ಯತೆಯನ್ನು ಹೊಂದ್ತದೆ. ತಾವೆಲ್ಲ ಬಲ್ಲವರಾಗಿದ್ದೀರಿ, ತಿಳಿದವರಾಗಿದ್ದೀರಿ. ನಿಮ್ಮ ಆಯ್ಕೆ ಯಾವ ರೀತಿ ಇರ್ತದೆ, ಯಾವ ರೀತಿ ಇರಬೇಕು. ಇವತ್ತು ಶಿಕ್ಷಣ ಕ್ಷೇತ್ರ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಇದು ಸರಿನಾ? ಈ ದೇಶ ಯಾವ ದಿಕ್ಕಿನಲ್ಲಿ ಇವತ್ತು ಮುನ್ನಡಿಬೇಕಾದ್ರೆ, ನಮ್ಮ ಮಕ್ಕಳ ಭವಿಷ್ಯ ಉತ್ತಮಗೊಳ್ಳಬೇಕಾದ್ರೆ ಶಿಕ್ಷಣದ ಪಾತ್ರ ಇದೆ.
ಒಂದು ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಸ್ವತಂತ್ರ ಬಂದು 70 ವರ್ಷ ಆದರೂ ಕೂಡ ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಅಮೂಲ್ಯಗ್ರಹವಾಗಿರುವಂಥ ಬದಲಾವಣೆ ತರುವಂಥ ಪ್ರಯತ್ನ ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಮಾಡಲಿಲ್ಲ. ಅದನ್ನು ಕೇವಲ ನರೇಂದ್ರ ಮೋದಿಯವರ ಸರ್ಕಾರ ಮಾಡಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಅಲ್ಲಿವರೆಗೂ ಇಂಗ್ಲೆಂಡಿನ ಮೆಕಾಲೆ ಸಿಸ್ಟಮು ನಾವೆಲ್ಲ ಅಳವಡಿಸ್ಕೊಂಡಿದ್ವಿ. ನಾವೆಲ್ಲ ಕಲ್ತಿರೋದು ಮೆಕಾಲೆ ಸಿಸ್ಟಮ್ನಲ್ಲಿ. ಮೆಕಾಲೆ ಸಿಸ್ಟಮನ್ನು ಇಂಗ್ಲೆಂಡ್ನಲ್ಲಿ ರದ್ದು ಮಾಡಿದ್ದಾರೆ, ಹೊಸ ಪದ್ಧತಿಗಳು ಬಂದಿದ್ದಾವೆ. ಯಾವ ದೇಶದಲ್ಲಿ ಮೆಕಾಲೆ ಇದ್ದರು, ಯಾವ ದೇಶದಲ್ಲಿ ಮೆಕಾಲೆ ಸಿಸ್ಟಮ್ ಇತ್ತು, ಆ ಒರಿಜಿನಲ್ ದೇಶದಲ್ಲಿ ಅದನ್ನು ರದ್ದು ಮಾಡಿ ಹೊಸ ಸಿಸ್ಟಮ್ ಬಂದಿದೆ. ಜಾಗತಿಕ ಶಿಕ್ಷಣ ಏನಾಗಿದೆ, ಗ್ಲೋಬಲ್ ಎಜುಕೇಷನ್ ಏನಿದೆ, ಅದಕ್ಕೆ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅವರೆಲ್ಲ. ಆದರೆ ನಮ್ಮ ಭಾರತ ದೇಶದಲ್ಲಿ ಅದೇ ಮೆಕಾಲೆ ಸಿಸ್ಟಮ್ ನಾವು ಜೋತು ಬಿದ್ದಿತ್ತು. ಭಾಳಷ್ಟು ಬದಲಾವಣೆ ಆಗಿದೆ. ಮೊದಲು ಶಿಕ್ಷಣ ಅಂತಂದರೆ ಕೇವಲ ಅಕ್ಷರ, ಅಕ್ಷರದಿಂದ ಜ್ಞಾನ ಬಂತು, ಜ್ಞಾನದಿಂದ ವಿಜ್ಞಾನ ಬಂತು, ವಿಜ್ಞಾನದಿಂದ ತಂತ್ರಜ್ಞಾನ ಬಂತು, ತಂತ್ರಜ್ಞಾನದಿಂದ ಈಗ ತಂತ್ರಾಂಶ ಜ್ಞಾನ ಬಂತು. ಈ ಬದಲಾವಣೆ ತಕ್ಕ ಹಾಗೆ ನಾವು ಕೂಡ ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾಗಿದೆ. ಇವತ್ತು ಡಿಜಿಟಲ್ ಲರ್ನಿಂಗ್ ಬಂದಿದೆ. ಡಿಜಿಟಲ್ ಲರ್ನಿಂಗ್ನಲ್ಲಿ ನಮ್ಮ ಮಕ್ಕಳು ಭಾಳಷ್ಟು ಮುಂದೆ ಹೋಗ್ತಾ ಇದ್ದಾರೆ. ಆದರೆ ಪರಿಪೂರ್ಣವಾಗಿರುವಂಥ ಡಿಜಿಟಲ್ ಲರ್ನಿಂಗನ್ನು ಕಳಿಸ್ಬೇಕಾದ್ರೆ ಅದಕ್ಕೆ ಬೇಕಾಗಿರುವಂಥ ಅಮೂಲ್ಯಗ್ರಹವಾಗಿರುವಂಥ ಸಿಲೆಬಸ್ಸು, ಇನ್ಫ್ರಾಸ್ಟ್ರಕ್ಚರು, ಟೀಚರ್ಸು, ಟ್ರೈನಿಂಗು, ಇದೆಲ್ಲ ವ್ಯವಸ್ಥೆಗಳು ಆಗಬೇಕಾಗಿದೆ. ಈ ಬದಲಾವಣೆ ತರಲು ನಮ್ಮ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿಯವರು ನಮ್ಮ ಕನ್ನಡದವರಾದಂಥ ಕಸ್ತೂರಿ ರಂಗನವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಅವರು ಸುಮಾರು 3-4 ವರ್ಷ ಇಡೀ ದೇಶದಲ್ಲಿ ಮತ್ತು ಬೇರೆ ದೇಶದಲ್ಲಿರುವಂಥ ಪದ್ಧತಿಗಳನ್ನು ಅಭ್ಯಾಸ ಮಾಡಿ ನ್ಯೂ ಎಜುಕೇಷನ್ ಪಾಲಿಸಿ ಅಂತ ಮಾಡಿ, ಅದು ನಮ್ಮ ಶಿಶುವಿನ ಶಿಕ್ಷಣದಿಂದ ಹಿಡಿದು PGವರೆಗೂ ಎಲ್ಲ ಶಿಕ್ಷಣ ವ್ಯವಸ್ಥೆಗಳನ್ನು ಅಮೂಲ್ಯಕರವಾದ ಬದಲಾವಣೆಯನ್ನು ತಂದಿದ್ದಾರೆ. ಇವತ್ತಿನ ಜಾಗತಿಕ ಪೈಪೋಟಿ ಕೊಡಬಲ್ಲಂಥ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಲು ಅದು ರೂಪಿತವಾಗಿದೆ.
ನಾನು ಕೂಡ ಭಾಳಷ್ಟು ಅದರ ಬಗ್ಗೆ ತಿಳ್ಕೊಂಡೆ. ಅದನ್ನು ಮಾಡೋ ಮುಖಾಂತರ ನಮ್ಮ ಮಕ್ಕಳಲ್ಲಿ ಇರುವಂಥ ಪ್ರತಿಭೆಯನ್ನು ಹೊರತೆಗೆಯೋದು ಅಷ್ಟೇ ಅಲ್ಲ, ಆ ಪ್ರತಿಭೆಯನ್ನು ನಾವು ಪ್ರಾಕ್ಟಿಕಲಾಗಿ ಅಳವಡಿಸುವಂಥದ್ದು, ಜ್ಞಾನದ ಜೊತೆಗೆ ನಾಲೆಜ್ ಜೊತೆಗೆ ಸ್ಕಿಲ್ಲನ್ನು ಡೆವಲಪ್ ಮಾಡುವಂಥದ್ದು ಮತ್ತು ಹೈಯರ್ ಎಜುಕೇಷನಲ್ಲಿ ಭಾಳಷ್ಟು ಆಪ್ಷನ್ಗಳನ್ನು ಕೊಟ್ಟಿದ್ದರು. ಇಂಟರ್ ನಮ್ಮ BA, BCom, BSc ಏನಿದೆ ಅದರ ಮಧ್ಯದಲ್ಲಿ ನಾವು ಯಾವ ರೀತಿ ಚೇಂಜ್ ಮಾಡ್ಬೋದು ಮತ್ತು 4 ವರ್ಷದಲ್ಲಿ 2 ಡಿಗ್ರಿ ಪಡ್ಕೊಳ್ಳುವಂಥ ವ್ಯವಸ್ಥೆ ಇದೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿದೆ. ಆದರೆ ಅದನ್ನು ಅನುಷ್ಠಾನ ಮಾಡಿರುವಂಥದ್ದು ಪ್ರಥಮವಾಗಿ ಕರ್ನಾಟಕ ರಾಜ್ಯ ಅದನ್ನು 2 ವರ್ಷದಿಂದ ನಾನು ಮುಖ್ಯಮಂತ್ರಿ ಇದ್ದಾಗ ಅದನ್ನು ಅನುಷ್ಠಾನವನ್ನು ಮಾಡಿತ್ತು. ಗಳಲ್ಲಿ ಹೋಗಿ ಅದರ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಕೊಟ್ಟು ಅವ್ರ ಒಪ್ಪಿಗೆಯನ್ನು ಪಡೆದು ನಾವು ಮಾಡಿದ್ವಿ. ಆದರೆ ಈಗಿನ ಸರ್ಕಾರ ಅದನ್ನು ರದ್ದು ಮಾಡಿದೆ. ಈಗಿನ ಸರ್ಕಾರ ಶಿಕ್ಷಣದ ಪ್ರಗತಿ, ಮಕ್ಕಳ ವಿಕಸನ ಬಗ್ಗೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಶಿಕ್ಷಣದ ವಿರೋಧ ನೀತಿಯನ್ನು ಇವತ್ತು ತಾಳ್ತಾ ಇದೆ. ನ್ಯೂ ಎಜುಕೇಷನ್ ಪಾಲಿಸಿ ತೆಗೆದು SEP ಮಾಡಿದರು. ಹೋಗಲಿ, SEP ಆದರೆ ಏನಾದರೂ ಸರಿ ಇದೆಯಾ? ಅದು ಸಂಪೂರ್ಣವಾಗಿ SEP ಆಗಿಲ್ಲ. NEP ಕೈ ಬಿಡ್ತೇವೆ ಅಂತಾರೆ, SEPಯನ್ನು ಸಂಪೂರ್ಣವಾಗಿ ಮಾಡಿಲ್ಲ. ಮಕ್ಕಳನ್ನು ಸಂಪೂರ್ಣವಾಗಿ ಗೊಂದಲ ಮಾಡಿದರೆ ಮಕ್ಕಳ ಭವಿಷ್ಯವನ್ನು ಸಂಪೂರ್ಣವಾಗಿ ದಿಕ್ಕು ದಸೆ ಇಲ್ಲದೆ ಅಂತ ರೀತಿಯಲ್ಲಿ ಮಾಡಿದ್ದಾರೆ. ಇನ್ನು ತಾವೇ ನೋಡ್ತೀರಿ, 5, 8, 9 ರಿಸಲ್ಟೇ ಆಗಲಿಲ್ಲ. ಬೋರ್ಡ್ ಎಕ್ಸಾಮ್ ಮಾಡ್ಬೇಕಾ, ಇದ್ರ ಎಕ್ಸಾಮ್ ಮಾಡ್ಬೇಕಾ, ಒಂದು ಸ್ಪಷ್ಟವಾದ ನಿಲುವು ತೆಗೆದುಕೊಳ್ಳಿಲ್ಲ. ಸುಪ್ರೀಂ ಕೋರ್ಟ್ ಸ್ಟೇ ಕೊಡ್ತೀವಿ, ಎಲ್ಲ ಮಕ್ಕಳು ಪಾಸ್, ಎಲ್ಲ ಮಕ್ಕಳು ಪಾಸ್. ಎಲ್ಲಾದರೂ ಉಂಟಾ ಈ ಥರ ಗುಣಮಟ್ಟದ ಎಜುಕೇಷನ್ ಕೊಡೋಕ್ಕೆ ಸಾಧ್ಯನಾ? ಮತ್ತು ಈ ಸತಿ SSLC result ದಾಖಲೆ ಪ್ರಮಾಣದಲ್ಲಿ ಇಳಿದಿದೆ. 30% ಮಾರ್ಕ್ಸ್ ಕೊಟ್ಟು, ಗ್ರೇಸ್ ಮಾರ್ಕ್ಸ್ ಕೊಟ್ಟು 73% ಪಾಸ್ ಆಗಿದ್ದಾರೆ. ಗ್ರೇಸ್ ಮಾರ್ಕ್ಸ್ ತೆಗೆದ್ರೆ 50%ಕ್ಕಿಂತ ಕಡಿಮೆ ಆಗ್ತದೆ. 30% ಮಾರ್ಕ್ಸ್ ಅಂತಂದರೆ SSLC passing ಎಷ್ಟಿದೆ? 35 ಇದೆ. ನೀವು 5 ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಆಗ್ಬಿಡುತ್ತೆ. 100ಕ್ಕೆ 5 ಮಾರ್ಕ್ಸ್ ತೊಗೊಂಡು ಪಾಸ್ ಆಗುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಈ ಶಿಕ್ಷಣಕ್ಕೆ ತಂದೊಡ್ಡಿದೆ. ಮತ್ತು 3 ಸತಿ ಚಾನ್ಸ್ ಕೊಡ್ತಾರಂತ. ಆ ಹುಡುಗರು ಏನಂತಾರೆ, ಏ ಬೇಡ ಇದೊಂದಲ್ಲ, ಮುಂದಿನ ಪಾಸ್ ಆಗಬೇಕು, ಮುಂದಿನ ಪಾಸ್ ಆಗಬೇಕು. ಅಂದರೆ ಏನಾಗಿದೆ ಶಿಕ್ಷಣ? ಆ ಶಿಕ್ಷಣ ಮಂತ್ರಿನೂ ಹಂಗದಾರ, ಆ ಶಿಕ್ಷಣ ಇಲಾಖೆನೂ ಹಂಗೆ ಇದೆ, ಶಿಕ್ಷಣ ಅಧೋಗತಿಗೆ ಹೋಗುತ್ತೆ.
ಮತ್ತವ್ರು ಹೇಳ್ತಾರೆ, ನಾನು ಪರೀಕ್ಷೆಯ ಪಾವಿತ್ರ್ಯತೆಯನ್ನು ಕಾಪಾಡ್ತೀನಿ. ಏನು ಪಾವಿತ್ರ್ಯತೆ? ನನಗಂತೂ ಒಮ್ಮೊಮ್ಮೆ ಭಾಳ ನಗು ಬರ್ತದೆ. ಹೀಗಾಗಿ ಇವತ್ತು ಶಿಕ್ಷಣ ಅಧೋಗತಿಗೆ ಹೋಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕು. ಇದರ ಬಗ್ಗೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಗಟ್ಟಿಯಾದ ಧ್ವನಿಯನ್ನು ಎತ್ತಬೇಕಾದ್ರೆ ತಾವು ಅಮರನಾಥ್ ಪಾಟೀಲ್ರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡಬೇಕು. ಯಾಕಂದರೆ ಭಾರತೀಯ ಜನತಾ ಪಕ್ಷ ಯಾವಾಗಲೂ ಕೂಡ ಗುಣಾತ್ಮಕವಾದಂತಹ ಶಿಕ್ಷಣಕ್ಕೆ ಭಾಳಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದೆ. ಹೇಳಕ್ಕೆ ಇಚ್ಛೆ ಪಡ್ತೇನೆ, ಮೂರನೇ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದು 100ಕ್ಕೆ 100 ಖಚಿತ. ಇಡೀ ರಾಷ್ಟ್ರದಲ್ಲಿ ನ್ಯೂ ಎಜುಕೇಷನ್ ಪಾಲಿಸಿ ಮತ್ತೊಮ್ಮೆ ಎಲ್ಲ ರಾಜ್ಯಗಳಲ್ಲಿ ಅನುಷ್ಠಾನ ಆಗೋದು ಖಚಿತ. ಇದೇನು ಈ ಕರ್ನಾಟಕ ರಾಜ್ಯ ಏನು ಬದಲಾವಣೆ ಮಾಡಿದೆ, ಕೇವಲ ರಾಜಕಾರಣಕ್ಕಾಗಿ ಮಾಡಿದೆ. 2016-17ಕ್ಕೆ ಅಭಿಪ್ರಾಯ ಕೇಳಕ್ಕೆ ಬಂದಾಗ ಕರ್ನಾಟಕ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿತ್ತು, NEPಗೆ ಒಪ್ಪಿಗೆ ಸೂಚಿಸಿತ್ತು. ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ರು. ಈಗ ಬದಲಾವಣೆ ಆಗಿದೆ. ಅದಕ್ಕೆ ಯಾವ ಕಾರಣಗಳನ್ನು ಕೂಡ ಕೊಡ್ತಾ ಇಲ್ಲ. ಹೀಗಾಗಿ ಇವತ್ತು ಗ್ರೇಸ್ ಮಾರ್ಕ್ಸಿನ ಈ ಸರ್ಕಾರ, ಗ್ರೇಸ್ ಮಾರ್ಕಿನ ಸರ್ಕಾರ ಇದು. ಗ್ರೇಸ್ ಮಾರ್ಕ್ಸಿನ ಸರ್ಕಾರವನ್ನು ಗ್ರೇಸ್ ಮಾರ್ಕ್ಸ್ ತೆಗೆದು ಅದನ್ನು ಫೇಲ್ ಮಾಡಿ ಶಿಕ್ಷಣಕ್ಕೆ ಜಯ ತರಬೇಕು ಅಂತಂದರೆ ಅಮರನಾಥ್ ಪಾಟೀಲ್ರಿಗೆ ನಾವು ಬೆಂಬಲವನ್ನು ಕೊಡಿ. ಅಮರನಾಥ್ ಪಾಟೀಲ್ ಈ ಭಾಗದ ಒಬ್ಬ ಅತ್ಯಂತ ಬುದ್ಧಿವಂತ ನಾಯಕ, ಶ್ರಮವನ್ನು ವಹಿಸುವಂಥ ನಾಯಕ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಈ ಸಂಸ್ಥೆ ಜೊತೆಗೆ ನಿಕಟವಾದಂಥ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ, ಕ್ರಿಯಾಶೀಲರ ಕೆಲಸವನ್ನು ಮಾಡ್ತಾರೆ. ನಿಮ್ಮ ಸಮಸ್ಯೆಗಳ ಬಗ್ಗೆ ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತಾರೆ. ಮಲ್ಕಾಪುರಿಯವರು ಅವರು ಭಾಳಷ್ಟು ಸಂದರ್ಭಗಳಲ್ಲಿ ಈ ಭಾಗದ ಅಭಿವೃದ್ಧಿಗೆ ಧ್ವನಿಯನ್ನು ಎತ್ತಿದರು. ನಾನು ಮುಖ್ಯಮಂತ್ರಿ ಇದ್ದಾಗೂ ಕಾಟ ಕೊಟ್ಟರು.
ವಿಧಾನ ಪರಿಷತ್ ಅಂದ್ರೆ ಶಿಕ್ಷಣ ಮತ್ತು ಶಿಕ್ಷಕರು.
ನಿಮ್ಮ ವಿಧಾನ ಪರಿಷತ್ತು ಅಂತಂದರೆ ಶಿಕ್ಷಣ, ಶಿಕ್ಷಕರು ಮತ್ತು ಶಿಕ್ಷೆ. ಅನುದಾನ ಬಿಡುಗಡೆ ಮಾಡಿದ್ದೆ. ಯಾಕಂದರೆ 27,000 ಸ್ಕೂಲ್ ರೂಮ್ ಕೊರತೆ ಇದೆ, ಗ್ಯಾಪ್ ಇದೆ. 3 ವರ್ಷದಲ್ಲಿ ತುಂಬಬೇಕು ಅಂತೇಳಿ ಮೊದಲೇ ವರ್ಷ 9,000 ವಿವೇಕ್ ಅನ್ನುವಂಥ ಯೋಜನೆಯಲ್ಲಿ ಮಾಡಿದ್ದೆ. ಈಗಾಗಲೇ ಸುಮಾರು 4,500 ಕಟ್ಟಡ ಆಗಿದೆ. ಇನ್ನು ಉಳಿದದ್ದನ್ನು ಇವರು ಈ ಸರ್ಕಾರ ನಿಲ್ಲಿಸಿದೆ. ಈ ರೀತಿ ಶಿಕ್ಷಣ ವಿರೋಧಿ ನೀತಿ ರಾಜ್ಯದಲ್ಲಿ ನಡೀತಾ ಇದೆ. ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಶಿಕ್ಷಣ ಇಲ್ಲದ ಸಮಾಜ ಅದು ಬರಡು ಸಮಾಜ ಆಗ್ತದೆ. ಶಿಕ್ಷಣ ಬಹಳ ಮುಖ್ಯ. ನಾನೀಗ ಇನ್ನೊಂದು ಸಭೆಯಲ್ಲಿ ಹೇಳಿದೆ, ಒಂದು ಕಾಲ ಇತ್ತು ಯಾರಿಗೆ ಜಮೀನು ಇತ್ತು, ಅವರು ಜಗತ್ತನ್ನು ಆಳ್ತಾ ಇದ್ರು. ಅದಕ್ಕೆ ಅಲೆಕ್ಸಾಂಡರ್ ಗ್ರೇಟ್ ಎಲ್ಲ ನಾವೆಲ್ಲ ನೋಡಿರ್ತೀವಿ. ರಾಜ ಮಹಾರಾಜರು ಯುದ್ಧ ಮಾಡ್ತಿದ್ರು ಅದ್ರ ಸಂಬಂಧ. ಯಾರ ಹತ್ರ ಹೆಚ್ಚಿಗೆ ಜಮೀನಿದೆ ಅವ್ರು ಜಗತ್ತನ್ನು ಆಳ್ತಿದ್ರು. ಇನ್ನು 16, 17ನೇ ಶತಮಾನದಲ್ಲಿ ಯಾರ ಹತ್ರ ಬಂಡವಾಳ ಇದೆ, ಯಾರ ಹತ್ರ ವ್ಯಾಪಾರ ಮಾಡುವಂಥ ಬುದ್ಧಿವಂತಿಕೆ ಇದೆ, ಅವ್ರು ಜಗತ್ತನ್ನು ಆಳಿದ್ರು. ಕರ್ನಾಟಕದ ಅರ್ಧ ಇರುವಂಥ ಬ್ರಿಟನ್ನು ಇಡೀ ಜಗತ್ತನ್ನು ಆಳಿತು. 21ನೇ ಶತಮಾನ ಭೂಮಿ ಇದ್ದವ್ರದ್ದು ಅಲ್ಲ, ಈ ಕಡೆ ಹಣ ಇದ್ದವ್ರದ್ದು ಅಲ್ಲ, ಯಾರ ಹತ್ರ ಜ್ಞಾನ ಇದೆ ಅವ್ರದ್ದು. ಮೊದಲೆಲ್ಲ ಬೇರೆ ದೇಶದ ಪ್ರಧಾನಮಂತ್ರಿ ಅಧ್ಯಕ್ಷರು ಬಂದರು ಡೆಲ್ಲಿಗೆ ಹೋಗ್ತಿದ್ರು, ಈಗ ಅಲ್ಲಿ ಹೋಗೋದಿಲ್ಲ, ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದರು ವಿಧಾನಸಭೆಗೆ ಬರೋದಿಲ್ಲ ಅವರು. ಅವರು ಇನ್ಫೋಸಿಸು, ವಿಪ್ರೋ ಕ್ಯಾಂಪಸ್ಸು ಮತ್ತು ಇತರ ಕ್ಯಾಂಪಸ್ಗಳಿಗೆ ಹೋಗ್ತಾರೆ. ಅಂದರೆ ಜಗತ್ತಿನ ಅಧಿಕಾರದ ಲಿವರ್ಸು ಹೆಂಗೆ ಜ್ಞಾನದ ಕಡೆ ಶಿಫ್ಟ್ ಆಗ್ತಾ ಇದೆ. ನಿಮ್ಮ ಹತ್ರ ಜ್ಞಾನ ಇದ್ದರೆ ಜಗತ್ತೇ ನಿಮ್ಮ ಮುಷ್ಟಿಯಲ್ಲಿ ಇರ್ತದೆ. ನಾವೆಲ್ಲ ಈಗಾಗಲೇ ನೋಡ್ತಾ ಇದ್ದೇವೆ ಆಧುನಿಕವಾಗಿ. ಈಗಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ. ಯಾರು, ನಾನು ಹೇಳಿದ್ನಲ್ಲ, ಜ್ಞಾನ, ತಂತ್ರಜ್ಞಾನ, ತಂತ್ರಾಂಶ ಜ್ಞಾನ, ಇದರಲ್ಲಿ ಯಾರು ಮುಂದೆ ಹೋಗ್ತಾರೆ ಅವರು ಭಾಳ ದೊಡ್ಡ ಪ್ರಮಾಣದಲ್ಲಿ ಶಕ್ತಿಯುತರಾಗ್ತಾರೆ. ಅಂಥ ಒಂದು ಶಕ್ತಿಯುತದ ರಾಷ್ಟ್ರ ಭಾರತ ಆಗಬೇಕು. ಅದು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸಾಧ್ಯ. ನರೇಂದ್ರ ಮೋದಿಯವರ ವಿಚಾರ, ನರೇಂದ್ರ ಮೋದಿಯವರ ಕಾರ್ಯಕ್ರಮ, ನರೇಂದ್ರ ಮೋದಿಯವರ ಶಿಕ್ಷಣ ನೀತಿ ಅನುಷ್ಠಾನ ಆಗಬೇಕಾದ್ರೆ ಇಲ್ಲಿ ಒಂದು ಸಣ್ಣ ಬೆಂಬಲ ನಾವೆಲ್ಲರೂ ಅಮರನಾಥ್ ಪಾಟೀಲ್ಗೆ ಕೊಡಬೇಕು. ನೀವು ನಿಮ್ಮ ಬಂಧು ಮಿತ್ರರ ಬೆಂಬಲವನ್ನು ಕೊಡಿಸಬೇಕಂತ ವಿನಂತಿಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಕಾಂಗ್ರೆಸ್ ಯಾವಾಗಲೂ ಈ ದೇಶವನ್ನು ಲೂಟಿ ಮಾಡ್ಕೊಂಡು ಬಂದಂಥ ಪಕ್ಷ. ಅದಕ್ಕೆ ಯಾವಾಗ ಭಾರತೀಯ ಜನತಾ ಪಕ್ಷ ಇನ್ನೂ ಬಾಲ್ಯಾವಸ್ಥೆಯಲ್ಲಿತ್ತು, ಆ ಸಂದರ್ಭದಲ್ಲಿಯೂ ಕೂಡ ತಂಗ ಅವರು ಇಲ್ಲಿ ಪದವೀಧರ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ರು. ಆನಂತರ ಮನೋಹರ್ ಮಸ್ಕಿ ಅವರು ಪ್ರತಿನಿಧಿಸಿದ್ರು, ನಂತರ ಅಮರ್ನಾಥ್ ಪಾಟೀಲ್ ಪ್ರತಿನಿಧಿಸಿದ್ರು. ಆದ್ರೆ ಕಳೆದ ಸಲ ಆಕಸ್ಮಿಕವಾಗಿ ಕಾಂಗ್ರೆಸ್ ಈ ಕ್ಷೇತ್ರವನ್ನು ಗೆದ್ದಿತ್ತು. ಅದು ನಮ್ಮ ಆಂತರಿಕ ಕೆಲವೊಂದು ತಪ್ಪುಗಳಿಂದ ಮಾತ್ರ ಅವ್ರು ಗೆದ್ದಿದ್ರು, ಆಕಸ್ಮಿಕವಾಗಿ ಗೆದ್ದಿದ್ರು. ಆದ್ರೆ ಸಿಕ್ಕಂತ ಅವಕಾಶವನ್ನು ಕೂಡ ಅವರು ಸರಿಯಾಗಿ ಬಳಸ್ಕೊಳ್ಳಿಲ್ಲ. ಈಗೇನು ನಮ್ಮ ಪದವೀಧರ ಮತಕ್ಷೇತ್ರ ಪ್ರತಿನಿಧಿಸ್ತಾ ಇದ್ದಾರೆ, ಅವರು ಸದನದಲ್ಲಿ ಹಾಜರಾತಿ ಶೂನ್ಯ ಅಂದ್ರೂ ನಡೆಯುತ್ತೆ. ಮತ್ತೆ ಕಳೆದ 6 ವರ್ಷಗಳಲ್ಲಿ ಬಹುಶಃ ನಮ್ಮ ಭಾಗದ ಯಾವುದೇ ಒಂದು ಪ್ರಶ್ನೆಯನ್ನು ಕೂಡ ಅವರು ಸದನದಲ್ಲಿ ನಮ್ಮ ಭಾಗದ ಪ್ರಶ್ನೆ ಅಂತಲ್ಲ, ಯಾವುದೇ ಭಾಗದ ಪ್ರಶ್ನೆಯನ್ನು ಅವ್ರು ಕೇಳಲಿಲ್ಲ. ಅಥವಾ ಪದವೀಧರರ ಬಗ್ಗೆ ಯಾವುದಾದ್ರೂ ಒಂದು ಕ್ವಶನ್ ಅನ್ನು ಆ ಸದನದಲ್ಲಿ ಎತ್ತಲಿಲ್ಲ. ಅವರ ಫಂಡ್ ಯಾವ ಸ್ಕೂಲಿಗೆ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಅದಕ್ಕಾಗಿ ಅಮರ್ನಾಥ್ ಪಾಟೀಲ್ ಹಿಂದೆ ಇದ್ದಾಗ ಅಣ್ಣವ್ರು ಹೇಳಿದಂಗ ಅವ್ರು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, HKRD board ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವ್ರು ವಿಧಾನ ಪರಿಷತ್ನಲ್ಲಿದ್ದ ಪ್ರತಿ ದಿವಸ ಸದನದಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಕೇಳೋರು, ಪ್ರತಿ ದಿವಸ ಬಾವಿಗಿಳಿದು ಪದವೀಧರರ ಸಲುವಾಗಿ ಅವ್ರು ಹೋರಾಟ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಭಾಗದ ಆರ್ಟಿಕಲ್ 371J ಅನ್ನು ಸಮರ್ಪಕವಾಗಿ ಇಂಪ್ಲಿಮೆಂಟ್ ಮಾಡೋದಕ್ಕೋಸ್ಕರ ಯಾವ ನಮ್ಮ ಬೆಂಗಳೂರಿನಲ್ಲಿರುವಂಥ 8% ಆ ವಿಧಾನಸೌಧದಲ್ಲಿರುವಂಥ ಪೋಸ್ಟ್ಗಳಿರ್ಬೋದು, ಇನ್ನೊಂದು ಕಡೆ ಇರ್ಬೋದು, ಅಲ್ಲಿ 8%, ನಮ್ಮ ಭಾಗದಲ್ಲಿ 75% ನಮ್ಮ ಭಾಗದ ಯುವಕರಿಗೆ ನೌಕರಿ ಸಿಗೋದ್ರಲ್ಲಿ ಅವರು ಬಹಳಷ್ಟು ಒಂದು ಹೋರಾಟವನ್ನು ಮಾಡಿ ಇವತ್ತು ನಮ್ಮ ಭಾಗದ ಅನೇಕ ಉದ್ಯೋಗಾವಕಾಶ ಇರ್ಬೋದು, ನಮ್ಮ ಮೆಡಿಕಲ್ ಕಾಲೇಜಿನಲ್ಲಿ ಸೀಟ್ಗಳಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಸೀಟ್ಗಳಿರ್ಬೋದು, ಅದನ್ನೆಲ್ಲ ಕೊಡಿಸೋದಕ್ಕೆ ಪ್ರಯತ್ನ ಮಾಡಿದಂಥ ಅಮರನಾಥ್ ಪಾಟೀಲರು ಈ ಸಲ ನಮ್ಮ ಅಭ್ಯರ್ಥಿಗಳಾಗಿದ್ದಾರೆ. ಅದಕ್ಕೆ ಇಲ್ಲಿದ್ದಂಥ ಎಲ್ಲ ಪದವೀಧರರಲ್ಲಿ ವಿನಂತಿಯನ್ನು ಮಾಡ್ತೀವಿ, ಬರುವಂಥ 3ನೇ ತಾರೀಕಿಗೆ ವಿಶೇಷವಾಗಿ ಈ ಒಂದು ಚುನಾವಣೆಯಲ್ಲಿ ಬಹಳಷ್ಟು ಮತಗಳು ರಿಜೆಕ್ಟ್ ಆಗ್ತಾವೆ. ಅದಕ್ಕಾಗಿ ತಮ್ಮಲ್ಲಿ ಒಂದು ವಿನಂತಿ ಇದೆ, ಅವ್ರು ಕೊಟ್ಟಂಥ ಪೆನ್ನಿಂದ ಒಂದು ಲೈನ್ ಎಳೆದ್ರೆ ಸಾಕು. ಇಲ್ಲಿದ್ದಂಥವ್ರೆಲ್ಲರೂ ಈ ಷಟ್ಕಾರಣ್ಣವರೆಲ್ಲ ಹೇಳಿದ್ಮೇಲೆ ನಮ್ಗೆ ಅನಿಸ್ತದೆ ನೀವು ಯಾರು ಎರಡನೇ ಮತದ ಪ್ರಶಸ್ತಿ ಮತದಾನ ಹಾಕಲ್ಲ ಅಂತೇಳಿ. ಅದಕ್ಕೆ ಒಂದೇ ಮತ ONE ಬರೆದ್ರು ಅದು ರಿಜೆಕ್ಟ್ ಆಗ್ತದೆ, ರೋಮನ್ 1 ಬರೆದ್ರು ರಿಜೆಕ್ಟ್ ಆಗ್ತದೆ, ಅಥವಾ ಬೇರೆ ಏನಾದರೂ ಬರೆದ್ರು ಕೂಡ ಟಿಕ್ ಹೊಡೆದ್ರು ರಿಜೆಕ್ಟ್ ಆಗ್ತದೆ, ಸ್ವಾಸ್ತಿಕ್ ಹಾಕಿದ್ರು ರಿಜೆಕ್ಟ್ ಆಗ್ತದೆ. ಅದಕ್ಕೆ ತಾವೆಲ್ಲರೂ ಅಮರನಾಥ್ ಪಾಟೀಲ್ ಮೊದಲನೇ ನಂಬರ್ನಲ್ಲಿ ಅವ್ರ ಹೆಸರಿದೆ, ಅದರ ಮುಂದ್ಗಡೆ 1 ಅಂತ ಹೇಳಿ ಜಸ್ಟ್ ಒಂದು ಲೈನ್ ಎಳೆದು ಪ್ರಥಮ ಪ್ರಾಶಸ್ತ್ಯ ಮತದಲ್ಲಿ ಅಮರನಾಥ್ ಪಾಟೀಲ್ ತಾವೆಲ್ಲ ಗೆಲ್ಲಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು.
ಭಾಗದಲ್ಲಿ, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ವಿಜಯದ ರುಚಿ ಮತ್ತು ಅನುಭವವನ್ನ ಯಾರಾದರೂ ಕೊಟ್ರೆ ಅದು ಗ್ರಾಜುಯೇಟ್ ಮತದಾರರು ಮತ್ತೆ ಟೀಚರ್ ಮತದಾರರು ಅಂತ ಬಹಳ ಗೌರವದಿಂದ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಹಿಂದೆ ನಮ್ಮ ಪ್ರತಿನಿಧಿಯಾಗಿ ಡಾಕ್ಟರ್ MR ತಂಗ ಅವರು, ಬಸವರಾಜ ಪಾಟೀಲ್ ಸೇಡಂ ಅವರು, ಮನೋಹರ್ ಮಸ್ಕಿ ಅವರು, ಶಶಿ ನಮೋಶಿ ಅವರು ಮತ್ತೆ ಅಮರನಾಥ್ ಪಾಟೀಲ್ರು, ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ನನಗೂ ಸೌಭಾಗ್ಯ ಸಿಕ್ಕಿತ್ತು. 2018 12ರಿಂದ 18ರವರೆಗೆ ನಾನು ಮತ್ತೆ ಅಮರನಾಥ್ ಪಾಟೀಲ್ರು ಈ ಭಾಗದ ಸಮಸ್ಯೆಗಳಿಗೆ ಜಂಟಿಯಾಗಿ ಹೋರಾಟ ಮಾಡ್ತಿದ್ವಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಅಂತ ಭಾವಿಸಿದ್ದೀನಿ ನಾನು. ಚುನಾಯಿತ ಪ್ರತಿನಿಧಿಯಾಗಿ ರಾಜಕಾರಣವನ್ನು ಪ್ರಾರಂಭ ಮಾಡಿದಂದ್ರೆ ಬೊಮ್ಮಾಯಿ ಸಾಹೇಬರು ರಾಜಕಾರಣದಲ್ಲಿ ಬಹಳ ವರ್ಷದಿಂದ ಇದ್ದಾರೆ, ಅವರು ವಿದ್ಯಾರ್ಥಿ ಜೀವನದಲ್ಲೇ ರಾಜಕಾರಣದಲ್ಲಿದ್ದಾರೆ. ಆದ್ರೆ ಚುನಾಯಿತ ಪ್ರತಿನಿಧಿಯಾಗಿ ರಾಜಕಾರಣ ಪ್ರಾರಂಭ ಆಗಿದ್ದು ವಿಧಾನ ಪರಿಷತ್ನಿಂದ ಅವರು ಕೂಡ. ಸರಿನಾ ಸರ್? ತಪ್ಪ? ವಿಧಾನ ಪರಿಷತ್ನಿಂದ ಅವರು 2 ಸಾರಿ ವಿಧಾನ ಪರಿಷತ್ ಸದಸ್ಯರಾಗಿ ನಂತರ ಕೆಳಮನೆಗೆ ಹೋಗಿ ಶಾಸಕರಾಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿ ಆದಂಥವ್ರು. ಅಮರನಾಥ್ ಪಾಟೀಲ್ ಒಬ್ಬ ಸರಳ ಸಜ್ಜನ ವ್ಯಕ್ತಿ. ಕಳೆದ ಬಾರಿ ಏನೋ ಒಂದು ನಮ್ಮ ಪಕ್ಷದ ತಪ್ಪಿನಿಂದ ಅಂತಂದ್ರೆ ನಾನು ತಪ್ಪಾಗ್ಲಿಕ್ಕೆಲ್ಲ ಅಂತ ಭಾವಿಸ್ತೀನಿ. ಅವರಿಗೆ ನಾವು ಟಿಕೆಟ್ ಅನ್ನ ನಿರಾಕರಣೆ ಮಾಡಿದ ಕಾರಣದಿಂದ ನಾವು ಸೀಟ್ ಸೋತಿದ್ವಿ ಅಂತ ನನಗನ್ಸುತ್ತೆ. ಈ ಒಂದು ಕ್ಷೇತ್ರಕ್ಕೆ 41 ವಿಧಾನಸಭೆಗೆ ವ್ಯಾಪ್ತಿ ಬರ್ತದೆ. ನಮ್ಮಲ್ಲಿ ಸ್ವಲ್ಪ ತಾಂತ್ರಿಕವಾಗಿ ಅಭ್ಯರ್ಥಿ ಆಯ್ಕೆಯನ್ನ ಮಾಡ್ಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ. ಹಾಗಾಗಿ ಇವತ್ತು ಅಮರನಾಥ್ ಪಾಟೀಲ್ ಇಲ್ಲಿ ಇರ್ತಿದ್ರು, ಆದ್ರೆ ಇವತ್ತು ನಮ್ಮ ಪಾರ್ಟಿ ಜೋಡಣೆ ಮಾಡಿದಂತ ಯೋಜನೆ ಪ್ರಕಾರ ಇವತ್ತು ಅವ್ರು ಬಳ್ಳಾರಿ ಜಿಲ್ಲೆಯಲ್ಲಿದ್ದಾರೆ. ಹಾಗಾಗಿ ಇವತ್ತು ನಿಮ್ಮ ಮುಂದೆ ಉಪಸ್ಥಿತಿ ಇಲ್ಲ. ನಾನು ನಿಮ್ಗೆ ಇನ್ನೊಂದು ಬಾರಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ನಿಜವಾಗ್ಲೂ ಅಮರನಾಥ್ ಪಾಟೀಲ್ರು ಈ ಭಾಗದ ಎಲ್ಲಾ ಸಮಸ್ಯೆಗಳಿಗೆ, ವಿಶೇಷವಾಗಿ ಮತ್ತು ಶಿಕ್ಷಣ ಮತ್ತು ಶಿಕ್ಷಕರ ಸಮಸ್ಯೆಗಳಿಗೆ ಶಿಕ್ಷಣ, ಶಿಕ್ಷಕ ಮತ್ತು ಶಿಕ್ಷಣದ ಸಂಸ್ಥೆಗಳಿಗೆ ಏನು ಸಮಸ್ಯೆಗಳಿದೆ ಅದರಲ್ಲಿ ಆರ್ಟಿಕಲ್ 371J ಆಗಿರ್ಬೋದು, ಅದನ್ನ ಸಂಪೂರ್ಣವಾಗಿ ಪರಿಪಕ್ವವಾಗಿ ಅನುಷ್ಠಾನ ಮಾಡದೆ ಆಗದೆ ಇರುವಂಥದ್ದು. ಇಂಥ ಸಮಸ್ಯೆಗಳಿಗೆ ನಾನು ಅಮರನಾಥ್ ಪಾಟೀಲ್ ಭಾಳ ಜೊತೆಯಲ್ಲಿ ಕೆಲಸ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಅಮರನಾಥ್ ಪಾಟೀಲ್ ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ. ಮತ್ತು ಇನ್ನೊಂದು ವಿಶೇಷತೆ ಅಂದ್ರೆ ಅಮರನಾಥ್ ಪಾಟೀಲ್ ಬೇರೆಯವರಲ್ಲ, ನಮ್ಮ ಜಿಲ್ಲೆ ಮೊಮ್ಮಗ, ಅವ್ರ ತಾಯಿ ನಮ್ಮ ಜಿಲ್ಲೆಯವರು. ಮತ್ತೆ ನಮ್ಮ ಅಮರನಾಥ್ ಪಾಟೀಲ್ ಬೇರೆಯವರಲ್ಲ, ನಮ್ಮ ಹಳೆಯ, ನಮ್ಮ ಜಿಲ್ಲೆ ಹಳೆಯ ದಿವಂಗತ ಮಾಜಿ ಗೃಹ ಸಚಿವರಂತ ಮಾಣಿಕರಾವ್ ಪಾಟೀಲ್ ಸುಪುತ್ರಿನವರು ಮದುವೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅಮರನಾಥ್ ಪಾಟೀಲ್ ಸಂಬಂಧ ನಮ್ಮ ಬೀದರ್ ಜಿಲ್ಲೆಯ ಸಂಬಂಧ ಬಹಳ ಅನ್ಯೋನ್ಯವಾದಂಥ ಸಂಬಂಧ ಇದೆ. ನೀವೆಲ್ಲರೂ ಅಮರನಾಥ್ ಪಾಟೀಲ್ ಅಂದ್ರೆ ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನಿಮ್ಮ ಮಗ, ನಿಮ್ಮೊಬ್ಬ ಪ್ರತಿನಿಧಿ ಅಂತ ಹೇಳಿ ಸಮಯದ ಅಭಾವದಿಂದ ಅವ್ರು ಇವತ್ತು ಬಂದಿಲ್ಲ. ನೀವು ಮತ್ತೆ ನಿಮ್ಮ ಜೊತೆ ಇರುವಂಥ ಮತದಾರರಿಗೆ ದಯವಿಟ್ಟು ಕನ್ವಿನ್ಸ್ ಅನ್ನು ಮಾಡಿ. ಈ ಚುನಾವಣೆಯಲ್ಲಿ ಮತದಾನ ಅಂದ್ರೆ ಪ್ರಿಫರೆನ್ಷಿಯಲ್ ವೋಟ್, ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು.
ಗ್ರಾಜುಯೇಟ್ ಕನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ನ ಪರವಾಗಿ ಪ್ರಚಾರ ಮಾಡುವ ರೀತಿ ಒಂದು ಉದ್ದೇಶದ ಇಟ್ಕೊಂಡು ಎಲ್ಲ BJP ನಾಯಕರು ಇವತ್ತು ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಭಾಳ ಹರ್ಷದ ವಿಷಯ, ಸಂತೋಷದ ವಿಷಯ. ಅಮರನಾಥ್ ಪಾಟೀಲರು ನನಗೆ ಕಳೆದ 20 ವರ್ಷದಿಂದ ಅಮರನಾಥ್ ಪಾಟೀಲ್ ನನಗೆ ಪರಿಚಯ. ಅವರು ಗುಲ್ಬರ್ಗಾ ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ನಾನು ಬೀದರ್ ವಾಣಿಜ್ಯ ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅವರು ಬಹಳ ಸರಳ ಸಜ್ಜನಿಕೆಗೆ ಹೆಸರಾದವರು. ಸಮಸ್ಯೆಗಳಿಗೆ ಪರಿಹಾರ ಮಾಡುವಲ್ಲಿ ಬಹಳ ಮುನ್ನೆಚ್ಚರಿಕೆ ವಹಿಸುವವರು ಕೆಲಸ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಮೊದಲು ಸಹ ಅವರಿದ್ದರು. ಆಮೇಲೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಭಾರತೀಯ ಜನತಾ ಪಕ್ಷದಲ್ಲಿ ಪಕ್ಷ ಅಂದರೆ ನಿಯತ್ತಿನ ಪಕ್ಷ. ಈಗೆಲ್ಲರೂ ಮೋದಿಯವರ ಒಂದು ನೇತೃತ್ವದಲ್ಲಿ ಒಳ್ಳೆ ರೀತಿಯ ಅಭಿವೃದ್ಧಿ ಆಗಬೇಕಾದ್ರೆ ದೇಶ, ಹಿಂದುತ್ವ, ಸನಾತನ ಧರ್ಮ, ಅದಕ್ಕಾಗಿ ಈ ಎಲ್ಲರೂ ಈಗ BJP ಸರ್ಕಾರವನ್ನು ಸಪೋರ್ಟ್ ಮಾಡಬೇಕು. ಅಮರನಾಥ್ ಪಾಟೀಲ್ರಿಗೆ ಈ ವರ್ಷ ಇನ್ನೊಂದ್ಸಲ ಅವರಿಗೆ ಒಂದ್ಸಲ ಗೆದ್ದು ಬಂದಿದ್ದಾರೆ ಅವರು. ಈಗ ಇನ್ನೊಂದ್ಸಲ ಅವರಿಗೆ ನಾವು ಗ್ರಾಜುಯೇಟ್ ಕೌನ್ಸಿಲಿಂದ ಗೆದ್ದು ಕಳಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತ ನಮ್ಮ ಆಯುರ್ವೇದಿಕ್ ಕಾಲೇಜಿಗೆ ಬೊಮ್ಮಾಯಿ ಸಾಹೇಬ್ ಬಂದಿದ್ದಾರೆ. ಭಾಳ ಸಂತೋಷದ ವಿಷಯ. ಒಂದು ಹೇಳ್ಬೇಕಂದ್ರೆ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ನಮ್ಮ ಕಾಲೇಜಿನ ಅಡ್ಮಿಷನ್ 60 ಇತ್ತು, ಅದನ್ನು 100 ಮಾಡುವಲ್ಲಿ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.